ನೀವರೇ ನಮ್ಮ ಕಷ್ಟ ಸುಖ ಅರ್ಥ ಮಾಡ್ಕೊಂಡ್ರಲ್ಲ ಬಾಬಾ, ಅಷ್ಟ್ ಸಾಕು ಕಣ್ ಬಾಬಾ. ನನ್ನ ಕಷ್ಟನ ಕೇಳಿದ್ರಲ್ಲ, ಯಾಕೆ ಆಯ್ತು ಹಿಂಗಾಯ್ತು ಅನ್ಕೊಂಡು ಕೇಳಿದ್ರಲ್ಲ, ನೀವು ಕಾಸು ಕೊಡಿದ್ರು ಪರವಾಗಿಲ್ಲ, ಏನೂ ಇಲ್ಲ, ನಿಮ್ಗೆ ಒಂಥರ ಸಮಾಧಾನ ಆಯ್ತು. ನೀವು ಯಾರಿಗೆ ಹೇಳ್ತಿದ್ರಿ? ನಮ್ಮ ಕಷ್ಟಕ್ಕೆ ಒಂದಲ್ಲ ಎರಡಲ್ಲ, ಎಷ್ಟೊಂದು ಥರ ಸಾವಿರಾರು ಥರ ಕಷ್ಟಗಳು ಬಂದು ಆಗೆಲ್ಲ ನೀವು ನಮ್ಮನ್ನ ಇರ್ಸ್ಕೊಂಡು ನೀವು ನಮ್ಮನ್ನ ಮನೇಲಿ ಇರ್ಸ್ಕೊಂಡು ನೀವು ನಮ್ಮನ್ನ ಜೀವನ ಮಾಡ್ದೋ ಕೊಟ್ಟವರು ನೀವು. ನಿಮ್ಮನ್ನ ಮರೆಯಕ್ಕಾಗದ? ಹಾಂ, ನಿಮ್ಮನ್ನ ಮರೆಯಕ್ಕಾಗದ ಬಾಬಾ? ನಿಮ್ಗೆ ಏನೇ ಕಷ್ಟ ಬರಲಿ ನಾನು ನೀವು ಎದುರ್ಕೊಳಕ್ ಹೋಗಬೇಡಿ. ನಿಮ್ಗೆ ಯಾರೇ ಏನೋ ಮೋಸ ಮಾಡಿದ್ರು ನಿಮ್ಗೆ ಒಳ್ಳೇದು ಆಗೇ ಐತೆ ಒಂದಿನ. ಅಂದರೆ ಇನ್ನು ಮುಂದಕ್ಕೆ ನೀವು ಬುದ್ಧಿ ಕಲ್ತ್ಕೊಳ್ಳಿ ಅಷ್ಟೇ. ಹಂಗನ್ಬಿಟ್ಟು ಈ ಮನೇಲೆ ಪಾಪ ರಜನಿ ಇರ್ಸ್ಬೇಡಿ. ಹಾಂ, ಅವ್ರಿಗೂ ಬೇಜಾರಾಯ್ತದೆ. ಏನು ಮಾಡಿ ಬಾಬಾ, ನಂಬಿ ನಂಬಿ ಹಾಳಾಗ್ಬಿಟ್ಟೆ ಕಣ್ ಬಾಬಾ ನಾನು. ಏನು ಮಾಡನೆ, ನಂಬಿ ನಂಬಿ ಹಾಳಾಗ ಸಿಕ್ಕಿಲ್ಲ ಬುದ್ಧಿ. ನನ್ನ ತಮ್ಮಂಗೆ ತಂದೆಗಂತ ಕತ್ತ ಬತ್ತು ಕತ್ತ ಬತ್ತು ಅಂದ್ಬಿಟ್ಟು ಅದನ್ನೇ ಮಾತಾಡಿ ಅದನ್ನೇ ಮಾತಾಡಿ ತಲೆ ತಿನ್ಬೇಡಿ ನೀವು. ನಂಗೆ ಮಾತಾಡ್ತಿದ್ರಲ್ಲ ಹಂಗೆ ನೀವು ಅದನ್ನೇ ಮಾತಾಡಿ ಅದನ್ನೇ ಮಾತಾಡಿ ತಲೆ ತಿನ್ನೋದು. ಚೆನ್ನಾಗಿ ಮಾಡ್ತಿದ್ರಲ್ಲ ನೀವು. ತುಂಬ ಕುಕ್ಕಲಿ ನೋಡಪ್ಪ ನದ, ನಂಗೆ ಏನಾರೇ ಕತ್ತ ಬಂದು ಪರವಾಗಿಲ್ಲ ನದ. ನೀನು ಮತ್ಲು ನದಿನಕ್ಕೆ ಎಲ್ಲ ಚೆನ್ನಾಗಿರ್ಬೇಕು. ನಂಗೆ ಕುಲ್ಲ ಬಾವ ಹೇಳಂಗೆ ನೀವು ನಂಗೆ ಎಷ್ಟು ಸಹಾಯ ಮಾಡಿದ್ದೀರಿ ಗೊತ್ತಾ? ದೊಡ್ಡ ಸಹಾಯ ಮಾಡಿದ್ದೀರಿ. ನಾವು ಯಾವತ್ತೂ ನಿಮ್ಮ ಕಿರಣನೇ ಎತ್ತು ಕತ್ತದಲ್ಲೆಲ್ಲ ಮಾಡಿದ್ದೀರಿ. ನಮ್ಗೆ ಏನು ಕತ್ತದು ಪರವಾಗಿಲ್ಲ, ಸಾಲನಾರು ಮಾಡ್ಕೊತೀವಿ. ನೀನು ಊದು ಬಂದ್ಬಿಡಪ್ಪ. ನಿಮ್ಮ ಮನೆ ಬ್ಯಾದ ಕಣಪ್ಪ, ಈ ಮನೇಲಿ ಚೆನ್ನಾಗಿಲ್ಲ ಕಣಪ್ಪ ಮನೆ. ನೀದ್ ಮನೆಗೊದ್ದು ಗಬ್ಬು, ವಾತ್ನಮ್ಗೊದ್ದು ಗಬ್ಬು. ವಾತ್ನ ಪಾಪ ನದಿ ನೆತ್ಕೆಗೆ ಹೆಂಗಿದ್ದೋ ಕಾಣೆ ಕಮ್ಮ. ಅಯ್ಯಪ್ಪ ತೀವಪ್ಪ ಅಮ್ಮಾತ್ಮ, ನಂಗೆ ನಿಜವಾಗ್ಲೂ ನೀರು ಕುದಿಯೋಕ್ಕೂ ಇತ್ತಾಗಲ್ಲ. ಹಂಗೊಬ್ಬು ನಾಟ ಮನೆ ಚೆನ್ನಾಗಿಲ್ಲ. ಯಾಗಿ ಮನೆ ತೋತಿದ್ದು? ಅಯ್ಯೋ ತಿವ, ನಿಂಗೆ ಎಲ್ಲೂ ಮನೆ ತಿತ್ತಿ ಕನಕ ದಿಡೀರ್ ದಿಡೀರ್ ಅಂತ ಬಂದ್ಬಿಟ್ವಲ್ಲ, ಯಾವ ಮನೆ ನಿಂತಿದ್ದಿಲ್ಲ. ಮಳೆ ಬೇರೆ ವಿಪರೀತ ಮಳೆ, ಮಳೆ ಬೇರೆ ಹಿಡ್ಕೊಂಡಿದ್ದು. ಇನ್ನು ಏನು ಮಾಡಿ ಮಕ್ಳು ಕಟ್ಕೊಂಡು ಅಂದ್ಬಿಟ್ಟು ಬಂದ್ಯಾಕ ಹೇಳಿ ಮನೆನ ನೋಡ್ತಾ ಈಗ ಪೆಂದು ಪೆಂದು ಅನ್ಕೊಂಡು ನೀನು ಸುಮ್ಮನೆ ಪಾಪ ಬತ್ತಬೇಡ ನೀನು. ಈಗ ಪೆಂದು ಪೆಂದು ಅನ್ಕೊಂಡು ಈ ಪೆಂದು ಮಾಡಿದ್ದದು ತಾಕಾಗಿಲ್ವಾ ನಿಂಗೆ? ಇನ್ನೇನ್ ಮಾಡ್ಬೇಕು ಪೆಂದು? ಎತ್ತಿ ನೀವಾದ್ರೂ ಹುಡುಗಿರಿ ಯಾಕೆ ಇವ್ರಿಗೆ. ಎಷ್ಟು ಹೇಳಿದ್ರು ಕೇಳಲ್ಲ, ಎಷ್ಟು ಹೇಳಿದ್ರು ಕೇಳಲ್ಲ, ನನ್ನ ಮಾತನ್ನು ಕೇಳಲ್ಲ, ಹೇಳ ಮಾತು ಕೇಳಲ್ಲ. ನನ್ನ ಇನ್ನೇನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ? ಹಾ, ಮಾಮ್ ಬಂದು ಎಷ್ಟು ಬೇಜಾರು ಮಾಡ್ಕೊಂಡೋದ್ರು ಗೊತ್ತಾ? ತುಂಬಾ ಬೇಜಾರು ಮಾಡ್ಕೊಂಡೋದ್ರು. ನಾನು ಬಾ, ನನ್ನ ಸಾಲ ನಾನು ತೀರಿಸ್ಬಿಡ್ತೀನಿ, ನೀವು ಖುಷಿಯಾಗಿರಿ, ನೀವು ಸಂತೋಷವಾಗಿರಿ ಅಂತ ಕರೆದ್ರೆ ಇವರು ಹಂಕಾರ ಹಾಡ್ತಾರೆ, ಹಂಕಾರ. ಹಾ, ಹೇಳಿ ಅದಕ್ಕೆ ನೀವಾದ್ರೂ ಹೇಳಿ ಅದಕ್ಕೆ. ನಿಮ್ಮವ್ರು ಬಂದಿದ್ರೆ ತುಂಬಾ ಬೇಜಾರು ಮಾಡ್ಕೊಂಡ್ರು. ನಾನು ಇರಬಾರ್ದು, ನಾನು ಸತ್ತೋಗ್ಬಿಡ್ಬೇಕು, ನಿನ್ನ ಕಣ್ಣಲ್ಲಿ ಇಷ್ಟೆಲ್ಲ ನೋಡೋದಕ್ಕೆ ನಾನು ಯಾಕಿದ್ದೀನಿ ಅಂತ ತುಂಬಾ ಬೇಜಾರು ಮಾಡ್ಕೊಂಡು ತುಂಬಾ ನೊಂದ್ಕೊಂಡ್ರು ಅಣ್ಣ. ಹೌದು ಅಣ್ಣ, ಹೇಳಿದ್ರು ನಿನ್ನ ಗಂಡ ಎಷ್ಟೇ ಸಾಲ ಮಾಡಿದ್ರು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ ನಿನ್ನ ಗಂಡನಿಗೆ ನಿನಗೋಸ್ಕರ, ನೀನು ಬಂದ್ಬಿಡಪ್ಪ ಸುಮ್ಮನೆ, ಇಲ್ಲೆಲ್ಲ ಜೀವನ ಮಾಡೋದು ಕಷ್ಟ, ಬಾಡಿಗೆ ಎಲ್ಲ ಕಟ್ಕೊಂಡು ಯಾಕೆ ಸಾಯ್ತೀಯಾ, ಏನು ಇಲ್ದಿರೋಳಂಗೆ ನೀನು ಯಾಕೆ ಸಾಯ್ತೀಯ ನೀನು, ಬಾ ಅಂತ ತುಂಬ ಗ್ವಾಗರಿದ್ರು ಅಣ್ಣ. ಹಾಗಂತ ಇವ್ರನ್ನ ಕೇಳಿದ್ರೆ ಇವ್ರು ದೊಡ್ಡ ಗಲಾಟೆನೇ ಮಾಡ್ತಾರೆ ಅಣ್ಣ. ಪ್ಲೀಸ್ ಅಣ್ಣ, ನೀವಾದರೂ ಹೇಳಿ, ನೀವಾದರೂ ಹೇಳಿ ಅಣ್ಣ. ಅಲ್ಲ ಅದಕ್ಕೆ ನೀವಾದರೂ ಹೇಳಿ, ಇವ್ರಿಗೆ ಬುದ್ಧಿ ಹೇಳಿ. ಸುಮ್ಮನೆ ಕುತ್ಕೋ, ಬಾಯಿ ಮುಚ್ಕೊಂಡು ನೀನು. ನಿನ್ಗೆ ಏನು ಗೊತ್ತಾಗೋದು ನಿನಗೆ? ಇರಮ್ಮ ಕರೆದ್ಬಿಟ್ರು ಹೋಗ್ಬಿಡ್ತಾರೆ ಚಂದ ಅಲ್ಲಿ ಹೋಗ್ಬಿಟ್ಟು. ಸುಮ್ ಕುತ್ಕೋ. ಇಲ್ಲಿ ನಾವು ಒಬ್ರು ನೀರನ್ನ ಕುಡ್ಕೊಂಬನಿ ಕಳ್ದ ಅವ್ರ ಹತ್ರ ಬೇಡಕತೆ. ನಿಮ್ಮ ಅವ್ವಪ್ಪ ಇಲ್ಲ ಅಂತಲ್ಲ, ನೋಡ್ಕೊಳ್ಳಲ್ಲ ಅಂತಲ್ಲ, ನೋಡ್ಕೊತಾರೆ. ಹಂಗನ್ಬಿಟ್ಟು ಅವ್ರ ಕುತ್ಕೊಂಡ್ರೆ ಮರ್ಯಾದೆ ಸಿಕ್ಕದ? ಹಾ, ನಿಮ್ಮ ಅಣ್ಣ ಇರ್ತೀಯ ಅದೇ, ನಿಮ್ಮ ಅಣ್ಣದೇ ಅವರೆಲ್ಲ ಏನು ತಿಳ್ಕೊಳಕಿಲ್ಲ, ಅವ್ರ ತಗೋಬಿಟ್ಟು ಕಸವಾಗಿರೋದ, ಇಲ್ಲೇ ಇರೋದು. ಸುಮ್ ಕುತ್ಕೋ. ಹೀಗೇನೆ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂತ ಇದೇ ಥರ ಇದೇ ಥರ ಇವ್ರು ಹೇಳೋದು ಹೇಳೋದು ಮಾತೇನು ಕೇಳೋದೇ ಇಲ್ಲ. ಇದೇ ಥರ ಅಣ್ಣ, ಇದೇ ಥರ ಸುಮ್ಮನೆ ಹಠ ಮಾಡ್ತಿರ್ತಾರೆ, ತುಂಬ ಹಠ ಮಾಡ್ತಿರ್ತಾರೆ. ಭಾರಿ ಬೇಜಾರೇ ಆಗ್ಬಿಡುತ್ತೆ ನನಗಂತೂ. ಪರಿಸ್ಥಿತಿ ಬಂದಂಗಾದ್ರೂ ಒಂದು ಸ್ವಲ್ಪ ಚೇಂಜ್ ಆಗಬೇಕು. ಏನೂ ಇಲ್ಲ, ಹಿಡಿದ ಹಠ ಹಠ ಹಠ. ಅಲ್ಲಿ ಮಾವ ಏನು ದೊಡ್ಡ ಮಾತೇನು ಹೇಳಿಲ್ಲ, ಹಂಗೆಲ್ಲ ಸಾಲ ಕೇಳ್ತಿದಾರಲ್ಲ, ಎಲ್ಲ ಸಾಲ ತೀರ್ಸಲ್ಲ, ಇಲ್ಲ ಅಂತ ತೀರ್ಸಕ್ಕಾಗಲ್ಲ ಅಂದ್ರೆ ಮನೆ ಬಿಟ್ಟು ಹೋಗು ಅಂದ್ರು ಅಷ್ಟೇ. ಅಷ್ಟಕ್ಕೆ ನಿಂತ್ಬಿಟ್ರು. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗೋಣ ಹೋಗೋಣ ಅಂತ. ಇವಾಗ ಎಷ್ಟು ಕಷ್ಟ ಅನುಭವಿಸ್ತಾವಿ, ಇವ್ರಿಗೆ ಅರ್ಥ ಆಗಲ್ವಾ? ಬಾಬಾ ಭಾರಿ ದುಡ್ಡು ನೀವು, ಮಕ್ಕಳು ಕಟ್ಕೊಳ್ಳೋದು ಹೆಂಗಿಚ್ಚು ಬಂದ್ರಿ? ಯಾಕ ಸುಮ್ಕಿರ್ ಬಾಬಾ.
ದುಕ್ಬುತ್ತೆ ಕಣಪ್ಪ ನೀನು, ನೀನು ದುಕ್ಬುತ್ತೆ ನೀನು, ಬಾದಿಯ ನೀನು. ಓ ಅಪ್ಪ ಬೈತ ನಿನ್ನೇನ್ ಮಾತಾಡೋದು? ಚೆನ್ನಾಗಿ ಮಾತಿದಿ ಕಣ್ಣಾದ ನೀನು. ಕೂತ್ಕೊಳ್ ಕತ್ಕೊಂಡು ನದಿ ನೆತ್ಗೆ ಕತ್ಕೊಂಡು ಮನೆ ನಿತ್ಕೆ ನೀನು ಅಂಕಲ್ ಇತ್ತ ನೀನು. ಓ ದನಗಳು ಎತ್ತ ಹಾಕತ್ತದೆ ಗೊತ್ತಾ ನಿಂಗೇನ್ ಗೊತ್ತು ನಿಂಗೆ? ಬಾದಿ ಹಾಕತ್ತದೆ. ಕೂತ್ಕಮ್ಮಲ್ಲ ನೀನು, ನಿನ್ಗೇನ್ ಗೊತ್ತು ಯಾವರದ ಬಗ್ಗೆ? ದೊಡ್ಡ ಮನ್ಸು ಮಾತಾಡಂಗ್ ಮಾತಾಡ್ತಾಳೆ, ಯಾವರದ ಬಗ್ಗೆ ಗೊತ್ತಿಲ್ಲ ಇವಳಿಗೆ. ಒಂದು ಗೊತ್ತಿರೋ ಒಂದು ಗೊತ್ತಿಲ್ಲ, ಅವ್ನ ಬೋಸರಿಗೆ ಗೊತ್ತಾಗದ ಕತೆ. ಏನು ಮಾಡಿರಿ ಬಾಬಾ? ಮನೆಗೆ ಹೋಗಿ ನಾನು ಅವನೇನ್ಬಿಟ್ಟು 16 ಜನ ಸಾಲಕ್ಕೆ ಹೋದಾಗ ಊರಿಗೆ ಅಮ್ಮವ್ರಿಗೆ ಯಾರಿಗೂ ಬೇಜಾರು, ನೆಮ್ಮದಿಲ್ಲ. ಅದಕ್ಕೋಸ್ಕರ ಹಿಂಗೆ ಮಾಡ್ಬಿಟ್ಟೆ ನಾನು. ತುಂಬ ಬೇಜಾರಾಯ್ತಾ ಕೂತದೆ ಬಾಬಾ. ನನ್ನ ಮಾತ ಕೇಳಿ ನೀವು. ನಾವು ಚಿನ್ನಾಗಿನ ಮಾಡ್ಬಿಟ್ಟು ಕೊಟ್ಟೆವು, ಸಂಘದ ದುಡ್ಡು ತೆಗೆದು ಕೊಟ್ಟೆವು. ಹೆಂಗಾರೆ ಮಾಡಿ ಸಾಲ ತೀರ್ಸ್ಬಿಟ್ಟು ಮೊದಲು ಮನೆಗೆ ನಡೀರಿ ನೀವು. ನಿಜವಾಗ ನಾನು ಹೇಳ್ತಾ ಇದ್ದೀನಿ, ಮೊದಲು ಮನೆಗೆ ನಡೀರಿ ಬಾಬಾ. ಹಂಗೆ ಬಾಬಾ ಹೋಗೋದು ಊರು ತುಂಬ ಸಾಲ ಮಾಡ್ಕೊಂಡು ಹಂಗಂದಿರಿ. ಸುಮ್ಮನೆ ನೀವು ಬಾಡಿಗೆ ಕಟ್ಕೊಂಡು ನೀವು ಮಕ್ಳು ತಂದಾಕೊಂಡು ಎಡ್ತಿಗೆ ತಂದಾಕೊಂಡು ಆಮೇಲೆ ಸಾಲ ಕಟ್ಕೊಂಡು ಅದೆಲ್ಲ ಸುಳ್ಳು. ನಿಜವಾಗ್ಲೂ ಊರಲ್ಲಿ ಬೇಕಾದ್ರೆ ಸಾಲನ ತೀರ್ಸ್ಕೊತೀರಿ, ಇಲ್ಲ ಮಾತ್ರ ತೀರ್ಸಕ್ಕಾಯ್ತಿಲ್ಲ.
ಏನು ಮಾಡೋದು ಬಾವ, ಇನ್ನು ಸ್ವಲ್ಪ ದಿನ ನಾಳೆ ನಾನು ಒಂದು ಸ್ವಲ್ಪ ಇರ್ತೀನಿ, ಸುಮ್ಮನಿರಿ, ಆಮೇಲೆ ಹೋಯ್ತೀನಿ ಕತೆ. ಹಂಗಂತಲ್ಲ ಕಣ್ ಬಾವ, ನಾನು ಹೇಳೋದು ನಿಮ್ಮ ಒಳ್ಳೇದಕ್ಕೆ. ಈ ಮಕ್ಳುಗಳು ಕಟ್ಕೊಂಡು ನೀವು ಎಷ್ಟೊತ್ತು ಬಂದಿರೋ ಏನು ಕತಿಯೋ ಅಂತಿದ್ರಲ್ಲಿ ನೀವು ಅದಕ್ಕೆ ಅವಳ ರಜಿನಿ ಒಬ್ಬಳನ್ನೇ ಬಿಟ್ಬಿಟ್ಟು ಹಂಗಿದ್ದೀರಿ ನೀವು. ಇಲ್ಲ ಕಣ್ ಬಾವ, ನಾನು ದುಡ್ಡಿಗೆ ಇದು ಮಾಡ್ತಾವನಿ, ಮಾಡಾದ್ಮೇಲೆ ಮನೆಗೆ ಹೋಯ್ತೀನಿ. ಅವ್ರನ್ನೆಲ್ಲರನ್ನೂ ಕೇಳಿದ್ರು ಅಂತ ಹೇಳಿ ಬಾವ, ಚೆನ್ನಾಗವ್ರೆ ಅಂತ ಹೇಳಿ ಬಾವ. ತಲೆ ಕೆಡ್ಸ್ಕೊಬಿಡಿ, ಸುಮ್ಮನಿರಿ.
ಕೊದುಕ ಆಟ ಸುಮ್ಮನೆ ಆತ ಅಂದಗಂತ ಅದನ್ನೇ ಮಾತಾಡ್ದಿವ ನೀನು, ಮಾತಾ ಕೇಳ್ತಿಲ್ಲ ನಿನಗೆ. ತಂದೆಗಂತ ಮಾತಾಡ್ತಾನೆ. ನಾದ ನಾದ ಮತ್ತೆ ಊದ್ಗೆ ಕಲ್ತಪ್ಪ, ನದಿ ನೆತ್ಗೆ ಇತ್ಕೊತೀನಿ ನಾನು ಕಲ್ತು. ನಮ್ಮನೇಲಿ ಯಾವ್ದು ಇಲ್ಲ, ನದಿ ನೆತ್ಗೆ ಕೂತ್ಕೊಳ್ ಕಕ್ಕಂದಿದ್ಲಿ ಮನೆ ಮತ ಮಾತಾಗಂತ.
ಹ್ಞೂ ಅಕ್ಕ, ಬೇಡ ಕನಕ, ನೀವೇ ಚೆನ್ನಾಗಿರಕ್ಕ, ಅವಳಿಗೇನು ನಾನು ಇಲ್ವಾ.
ಬ್ಯಾಡಿ ಅದಕ್ಕೆ, ನಾವು ಆರಾಮಾಗಿದ್ದೀವಿ, ಏನು ತೊಂದರೆ ಇಲ್ಲ ಅದಕ್ಕೆ. ಇವಾಗ ಸದ್ಯಕ್ಕೆ ಬೇರೆ ಮನೆ ಮಾಡ್ಕೋತೀವಲ್ಲ, ಅಲ್ಲೇ ಇರ್ತೀವಿ, ಏನಿಲ್ಲ. ಅಂದರೆ ಅತ್ತೆ ಅಜ್ಜಿ ಎಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಬೋಳಜ್ಜಿ ಅವ್ರನ್ನೆಲ್ಲ ತುಂಬ ಬೇಜಾರಾಗ್ತಾ ಇದೆ ನನಗೆ.
ಮಾಡೋಕತ್ತದವ ಒಂದೇ ಸಮಕ್ಕೆ ಇರೋಕ್ಕಾಗಿಲ್ಲ ಜೀವನದ ಹಂಗೆಯಾ. ನಾನು ಜೀವನದಲ್ಲಿ ತುಂಬ ಕಷ್ಟಪಟ್ಬಿಟ್ಟಿನಿ, ನಿಮ್ಮ ಅತ್ತಿಗೆ ಬೇರೆ ಈ ಥರ ಭಾರಿ ಕಷ್ಟಪಟ್ಟಿನಿ. ನಮ್ಮ ಅಪ್ಪನ ಮನೆ ಕಡೆಯಿಂದ ಸಪೋರ್ಟ್ ಇಲ್ಲ ನನಗೆ. ಆಗೆಲ್ಲವ ನಂಗೆ ಸಪೋರ್ಟ್ ಮಾಡಿದವರು ರಾಜವರೇ, ಇನ್ಯಾರು ಮಾಡಿದರು? ಬಾವರ್ ತಾನೇ ನಂಗೆ ಸಪೋರ್ಟ್ ಮಾಡಿರೋದು, ಅತ್ತೆ ತಾನೇ ಮಾವ ತಾನೇ. ನನಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಅಂತಿದ್ರಲ್ಲಿ ಇವತ್ತು ನೀವು ಈ ಪರಿಸ್ಥಿತಿಲಿ ಅವರೇ ಅಂದರೆ ನನಗೆ ಭಾರಿ ಬೇಜಾರಾಯ್ತದೆ ಬಾಬಾ. ನೀವೇನು ದೇಶದಲ್ಲಿ ಸಾಲ ಮಾಡ್ದಾನೆ ಯಾರು ಮಾಡಿರಕ್ಕಿಲ್ಲ, ಎಲ್ಲ ಮಾಡಿರ್ತಾರೆ, ತೀರ್ಸ್ಕೊಳ್ಳೋದ. ಇನ್ನೊಂದ್ಸತಿ ನೀವು ತಿಳಿದು ಪಡೆದು ಯಾವಾಗಗಳು ಮಾಡಿ ಕಲ್ತ್ಕೊಳ್ಳಿ, ಆದಷ್ಟು ಮನೆಗೆ ಹೋಗೋ ಪ್ರಯತ್ನ ಪಡಿ. ಬಾಡಿಗೆ ಮನೆ ಅಂತೂ ನನಗಂತೂ ಐಕಿಲ್ಲ, ರೋಸ್ ಹೋಗ್ಬಿಡ್ತದೆ ಬಾಡಿಗೆ ಕಟ್ಟಿ ಕಟ್ಟಿ. ಗೌಡ್ರ ಮನೇಲೆಲ್ಲ ಬಾಡಿಗೆಗೆಲ್ಲ ಇದು ಬಂದೀವಿ ನಾವು, ಹಿಂದೂದನ್ನೇ ಅನ್ಸ್ಕೋಬೇಕು. ಹುಣಸೆ ಮರದಡಿಲೆಲ್ಲ ಕಾಲ ಕಳ್ದೀವಿ ನಾವು. ನಮ್ಮ ಕಷ್ಟ ಹೇಳ್ಬಿಟ್ರೆ ಕಣ್ಣೀರು ಬಂದ್ಬಿಡ್ತೇವೆ. ನಮ್ಮ ಕಷ್ಟ ಉಳ್ಸ್ಕೊಂಡ್ರೆ ನೀವೇ ನಿಮ್ಗೂ ಮನೆ ಏನಾರು ಸಿಕ್ಕದೆ. ನಮಗೆ ಮನೆ ಇಲ್ದೇ ಹುಣಸೆ ಮರದಡಿಲಿ ನಾವು ಜೀವನ ಮಾಡ್ತಿದ್ದು. ಏನೋ ನಮ್ಮ ಕಷ್ಟ ತೊಳೆದು ಆ ಭಗವಂತ ನಮ್ಮ ಕಷ್ಟಗಳನ್ನ ನೋಡಿ ಇವತ್ತು ನಮ್ಮ ದರಿದ್ರನ್ನೆಲ್ಲ ದೂರ ಮಾಡಿಬಿಟ್ಟು ಏನೋ ಒಂದು ಮಟ್ಟವಾಗಿ ಮಡ್ಗವ್ನೆ. ಹಂಗನ್ಬಿಟ್ಟು ನಾವು ಇಂಥದ್ದೆಲ್ಲ ಮರೆಯೋಕ್ಕಾಗಲ್ಲ, ಭಾರಿ ಕಷ್ಟಪಟ್ಬಿಟ್ಟಿವಿ. ಏನು ಮಾಡೋದು ಬಾಬಾ, ನಾನು ಉಂಡು ತಿಂದು ಎತ್ತಿ ಮಕ್ಳಿಗೆ ಮಾಡಿ ಸಾಲ ಉತ್ಕೊಂಡಿಲ್ಲ, ಅವ್ರು ಇವರಿಂದ ನಾನು ಸಾಲ ಉತ್ಕೊಂಡು ನಳ್ಳಾಡ್ತಾ ಕೂತೀವಿ. ಚೆನ್ನಾಗಿರ್ತದೆ ಸುಮ್ಕಿರಿ, ಒಂದು ಏನು ತಲೆ ಕೆಡ್ಸ್ಕೊಬೇಡಿ. ಹುಷಾರು ಕಣ ರಜಿನಿ ವಸ್ತ್ಯಾಕ.
ಸರಿ ಅಣ್ಣ, ಹುಷಾರಾಗಿರ್ತೀನಿ. ಯಾಕಪ್ಪ ನಾದ ಹಿಂಗಾದಿ ಬಾಪ್ಪ, ನಾವು ಊರಿಗೆ ಹೋಗೋದ ಬಪ್ಪ? ಯಾಕಪ್ಪ ಹಿಂಗಾದಿ ನೀನು? ತುಮ್ಮನು ಬಪ್ಪ ನೀನು, ಎತ್ತಿ ಮಕ್ಳು ಕಕ್ಕೊಂಡು ಒಂದ್ 4 ದಿನ ಇದ್ದು ಬದದಿ.
ಹೋಗಕ್ಕ ನಮ್ಮ ಕಷ್ಟಕ್ಕೆ ಇಷ್ಟರೇ ಆದ್ರೆ ಸರಿ. ಮತ್ತು ನಾವಿನ್ನು ಬಂಗಾರಿನೂ ಬಿಟ್ಬಿಟ್ಟು ಬಂದೀವಿ, ಹೋಯ್ತೀವಿ. ಇರಿ ಬಾಬಾ, ಏನಾದರೂ ಮಾಡೋದ ಏನು ಬೇಡಿ, ನೀವೇ ಚೆನ್ನಾಗಿರಿ.
ಸರಿ ಅಣ್ಣ, ಏನಾದ್ರು ಸ್ಪೆಷಲ್ ಮಾಡೋಣ. ಪತಲು ಬೇಡ, ಏನು ಬೇಡ, ತುಮ್ಕಿದಕ್ಕೆ ನಮ್ಗೆ ಯಾಕೆ ಪತಲು? ಅಯ್ಯೋ ನೀವೇ ಕತ್ತದಲ್ಲಿದ್ದೀರಿ, ಏನು ಬ್ಯಾದಿ ತಕೊಳ್ಳಿ, ತಂಗದಲ್ಲಿ ತಗೊಬಂಬುತ್ತೀವಿ ದುಡ್ಡ. ತಾಳಕ್ ಹೋದದ್ ಕೊಕ್ಕೊಂಡು ಅದಮಗೆ ಇದ್ದಿ ಮನೆ ಮಕ್ಕಳು ಚೆನ್ನಾಗಿದ್ದಿ, ಎಲ್ಲಿದ್ದು ಚೆನ್ನಾಗಿದ್ದಿ, ಎಲ್ಲಿದ್ದು ಚೆನ್ನಾಗಿರ್ಬೇಕು. ಮನ್ಸಂಗೆ ಕತ್ತ ಬಂದೇ ಬರ್ತದೆ. ನಾನು ಒತ್ತಿ ಕತ್ತ ಪತ್ತಿದಾನ ಈಗ ದೇವ್ದು ಹೆಂಗೋ ಮತ್ತವ ಮಗ್ಗವನೆ ಹಂಗೆ ದೇವ್ದು ಕತ್ತ ಕೊತ್ತಾನೆ, ತೂಕನೂ ಕೊತ್ತಾನೆ. ಯಾವುದು ಪರ್ಮನೆಂಟ್ ಅಲ್ಲ ಮಾತ. ಕತ್ತನು ಪರ್ಮನೆಂಟ್ ಅಲ್ಲ, ತೂಕನು ಪರ್ಮನೆಂಟ್ ಅಲ್ಲ. ಹೋಯ್ತಾ ಇರ್ತದೆ. ಕತ್ತ ಬಂದ್ಮೇಲೆ ತೂಕ ಬರ್ತದೆ, ತೂಕ ಬಂದ್ಮೇಲೆ ಕತ್ತ ಬರ್ತದೆ. ಅದನ್ನ ಮಂತ ಯಾವತ್ತು ತಿಕ್ಕಬೇಕು ಅತ್ತೆ, ತಿಕ್ಕಂದು ಬಾಲ ತಮ್ಮಬೇಕು ಅತ್ತೆ. ದುಃಖ ಬ್ಯಾದಿ ಅಂತ ಇದ್ವಾಗಿದ್ದಿ ನಾದಾ ಊಟ ದುಃಖನಪ್ಪ ನದಿನಿ ಅತ್ಕೆ ಇನ್ನೇನತ್ಕೆ ನೀವು ಇಲ್ಲ ಅತ್ಕೆ. ಇಷ್ಟು ಧೈರ್ಯ ಹೇಳ್ತಾ ಇದ್ರಲ್ಲ, ನಿಜವಾಗ್ಲೂ ನನ್ಗೆ ಖುಷಿ ಆಗುತ್ತೆ. ಆಗಿದ್ಲೇಬೇಕು, ಏನು ಮಾಡೋಕ್ಕಾಗಿಲ್ಲ.
ಸಾಕು ಸಾಕು ನಡಿ, ಅಲ್ಲಿ ಮಳೆ ಹೊತ್ತು ಬಾ ತಗೊಳ್ಳಿ ಬಾವ. ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ತಾವಿ ಅಂದ್ರೆ ಬ್ಯಾಡ ಅನ್ಬೇಡಿ, ಬ್ಯಾಡಿ ಹೋಗಿ ಬಾವ. ನಾನು ಬ್ಯಾಡ ಅಂತಿರೋದು ನೀವು ಅನ್ಬೇಡಿ ನೀವು.
ಅದು ಈಸ್ಕೊಳ್ಳಿ, ಆ ಥರ ಆಡ್ಬೇಡಿ. ಈತ್ಕಪ್ಪ ಯಾಕಪ್ಪ ಹಿಂಗಾದಿ?
ನಿಂದಾಗಿ ನಿಮಗೆಲ್ಲ ಕಷ್ಟ ಅಂತ ಬನ್ನಿ ಬಾವ. ಮನುಷ್ಯನ ಮನ್ಸಿನ ಕಷ್ಟ ಇದ್ದಾನೆ ಇನ್ಯಾರು ಬಂದದ್ದು? 25,000 ಅದೇ ಬಾವ. ಹಸಿ ಒಡವೆಗಳು ಮಡ್ಕೊಸಿ ಕೊಡ್ತೀವಿ ಬಾವ. ಒಡವೆ ಗಿಡವೆ ಮಡಗಬೇಡಿ ಕಣ್ ಬಾವ. ಯಾಕೆ ಬಿಡ್ಸ್ಕೊಳಕ್ಕೆ ಕಷ್ಟ ಅಂತವ, ನೀವು ತಲೆ ಕೆಡಿಸ್ಕೋಬೇಡಿ. ಒಡವೆ ಗಿಡವೆ ಅಂದ್ರೆ ಇಡ್ಸ್ಕೊಳಕ್ಕೆಲ್ಲ ನೋಡಿ, ಅದೆಲ್ಲ ಹಂಗೆ ಆಡ್ಕೊಬೇಡಿ, ಇಟ್ಕೊಳ್ಳಿ ನೀವು. ಮೊದ್ಲಿಗೆ ನೀವು ಈ ದುಡ್ಡು ತಗೊಂಡೋಗಿ ಹಚ್ಚ ಕಡೆ ಮನೆ ಮಾಡಿ ಪಾಪ ಅವಳು ನಿಮ್ದೇಗಿರ್ಸಿ, ಏನು ಮಾಡೋಕ್ಕಾಗಿಲ್ಲ. ಸರಿ ಕಣ್ ಬಾವ.
ಮುಂದುವರಿಯುವುದು.
ಏನ್ರಪ್ಪ ಎಲ್ಲ ಚೆನ್ನಾಗಿದ್ದಿರ್ತಾನೆ? ಅದೇ ಕಣಪ್ಪ, ನಮ್ಮ ಬಾವರ್ಸಿ ಕಷ್ಟದ ಸಿಕ್ಕಾಕಬಿಟ್ಟಿದ್ರು. ನಮ್ಮ ಕೈಲಾದಷ್ಟು ಸಹಾಯ ಮಾಡಲೇಬೇಕಲ್ರಪ್ಪ. ಅವ್ರು ಭಾರಿ ಕಷ್ಟಕ್ಕಾಗಲ್ಲ ಕಣಪ್ಪ ನಮಗೆ. ನಮಗೂ ಕಷ್ಟ ಬಂದಿತ್ತು ಕಣಪ್ಪ. ಹುಣ್ಸೆ ಮರದಡಿಲೆಲ್ಲ ಕೂತಿತ್ತು, ಭಾರಿ ಕಷ್ಟಪಟ್ಟು ಏನೋ ಇವತ್ತು ನೆಲದಲ್ಲಿ ಕೂತೀವಿ ನಾವು. ಹಾಂ, ಇವ್ರು ಇಷ್ಟರೇ ನಾವು ಇನ್ನೂ ಕಷ್ಟಪಟ್ಬಿಟ್ಟು ಅಲ್ವಾ. ಮನುಷ್ಯನಿಗೆ ಕಷ್ಟ ಸುಖ ಅನ್ನೋದು ಬರ್ತಿರ್ತದೆ, ಒಯ್ತಿರ್ತದೆ ಕಣಪ್ಪ. ಧೈರ್ಯವಾಗಿರ್ಬೇಕು ಅಷ್ಟೇ.
ಕಣಪ್ಪ, ನಾನು ತಂಗದಲ್ಲಿ ದುಡ್ಡು ತಕ ಬಂದ್ಬಿಟ್ಟು ಕೊಟ್ಟು ಇನ್ನೇನಪ್ಪ ಮಾಡೋದು? ಅಲ್ವಪ್ಪ ಅಂದೆ ಈ ವಿಡಿಯೋ ಎಂದಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ತಪ್ಪದೆ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪದೆ ಮಾಡ್ಕೊಳ್ಳಿ. ಅಂದೆಯ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಳ್ಳಿ ಲೈಫ್ ಟೂಗು ಸಪೋರ್ಟ್ ಮಾಡಿ, ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.